ಚಾಮರಾಜನಗರ ಜಿಲ್ಲೆ ಬಾಲ್ಯ ವಿವಾಹ ಮುಕ್ತಾಯವನ್ನಾಗಿಸುವ ಸಂಕಲ್ಪ ಮಾಡೋಣ, ಶಿಲ್ಪಾನಾಗ್. ಬೃಹತ್ ವಾಕಥಾನ್ ಪ್ರತಿಜ್ಞಾ ವಿಧಿ ಸ್ವೀಕಾರ. ಸಾಮಾಜಿಕ ಪಿಡುಗು ಆಗಿ ಪರಿಣಮಿಸುತ್ತಿರುವ ಬಾಲ್ಯ ವಿವಾಹವನ್ನು ಸಂಪೂರ್ಣವಾಗಿ ತೊಡೆದುಹಾಕಿ ಜಿಲ್ಲೆಯನ್ನು ಬಾಲ್ಯ ವಿವಾಹ ಮುಕ್ತವನ್ನಾಗಿಸುವ ಸಂಕಲ್ಪವನ್ನು ನಾವೆಲ್ಲರೂ ಮಾಡೋಣ ಎಂದು ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಹೇಳಿದರು. ನಗರದ ಚಾಮರಾಜೇಶ್ವರ ದೇವಾಲಯ ಮುಂಭಾಗದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಪೊಲೀಸ್ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ಆಯೋಗ ಬೆಂಗಳೂರು ಆಶ್ರಯದಲ್ಲಿ ನಡೆದ ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿಸುವ ಉದ್ದೇಶದ ಜಾಗೃತಿಗಾಗಿ ಬೃಹತ್ ವಾಕ್ಥಾನ್ಗೆ ಚಾಲನೆ ನೀಡಿ ಮಾತನಾಡಿದ ಅವರು, ನವೆಂಬರ್ ಹದಿನಾಲ್ಕರ ಒಳಗೆ ಚಾಮರಾಜನಗರ ಜಿಲ್ಲೆ ಬಾಲ್ಯ ವಿವಾಹ ಮುಕ್ತವಾಗಬೇಕೆಂಬ ಸಂಕಲ್ಪ ಮಾಡಿ ಈಗಾಗಲೇ ನಿರಂತರ ಜಾಗೃತಿ ಕಾರ್ಯಕ್ರಮಗಳಿಗೆ ರೂಪುರೇಷೆ ತಯಾರಿಸಿ ಅನುಷ್ಠಾನ ಮಾಡುತ್ತಿದೆ. ಇದರ ಭಾಗವಾಗಿ ಇಂದು ಬೃಹತ್ ವಾಕ್ಥಾನ್ ಹಮ್ಮಿಕೊಂಡು ಪ್ರತಿಜ್ಞಾವಿಧಿ ಸ್ವೀಕರಿಸುವ ಕಾರ್ಯಕ್ರಮವನ್ನು ಆಯೋಜಿಸಿದೆ ಎಂದರು. ನಗರದ ಚಾಮರಾಜೇಶ್ವರ ದೇವಾಲಯದ ಮುಂಭಾಗದಲ್ಲಿ ಆರಂಭವಾದ ಚಾಮರಾಜೇಶ್ವರ ದೇವಾಲಯದಿಂದ ಆರಂಭವಾಗುವ ವಾಕ್ಥಾನ್ ಪಂಚಪ್ಪ ವೃತ್ತ, ಸಂತೆಮಾರನಹಳ್ಳಿ ವೃತ್ತ, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಸಾಗಿ ಪ್ರವಾಸಿ ಮಂದಿರದಲ್ಲಿ ಮುಕ್ತಾಯವಾಯಿತು. ವಾಕ್ಥಾನ್ನಲ್ಲಿ ಅಂತಾರಾಷ್ಟ್ರೀಯ ಖೋಖೋ ಕ್ರೀಡಾಪಟು ಚೈತ್ರ, ಪೋಷಕ ನಟ ಗಣೇಶ್ ರಾವ್, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರಾದ ವೆಂಕಟೇಶ್, ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ ಮಾತನಾಡಿದರು. ಜಿಲ್ಲಾ ಪಂಚಾಯಿತಿ ಸಿಇಒ ಮೋನಾರಥ್ ಪ್ರತಿಜ್ಞಾ ವಿಧಿ ಬೋಧಿಸಿದರು. ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷೆ ಡಾಕ್ಟರ್ ರೇಣುಕಾದೇವಿ, ಅಧಿಕಾರಿಗಳು, ವಿದ್ಯಾರ್ಥಿಗಳು, ಹಿರಿಯ ಅಧಿಕಾರಿಗಳು, ಸಿಬ್ಬಂದಿ, ವಿವಿಧ ಸ್ವಯಂ ಸೇವಾ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಅಂಗನವಾಡಿ ಕಾರ್ಯಕರ್ತೆಯರು ಸೇರಿದಂತೆ ಇತರೆ ಗಣ್ಯರು ಭಾಗಿಯಾಗಲಿದ್ದಾರೆ. ವರದಿ ಹೋಮನಂಜುಂಡನಾಯಕ, ಚಾಮರಾಜನಗರ.
ಆಡಳಿತ, ಜಿಲ್ಲಾ ಪಂಚಾಯತ್, ಚಾಮರಾಜನಗರ ಜಿಲ್ಲೆ ಹಾಗೂ ಪೊಲೀಸ್ ಇಲಾಖೆ, ಆ, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ಇದರ ವತಿಯಿಂದ, ವಿವಿಧ ಇಲಾಖೆಗಳ ವತಿಯಿಂದ ಇವತ್ತು ಆ, ಚಾಮರಾಜನಗರ ಜಿಲ್ಲೆಯಲ್ಲಿ ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿ ಮಾಡ್ಲ ಮಾಡೋದಕ್ಕೆ ಆ, ಹಲವಾರು ಕ ಎಲ್ಲರೂ ಕೂಡ ಬಂದಿದ್ದೀರಾ. ಹಾಗೆ ಶಿಲ್ಪನಾಗ್ ಮ್ಯಾಮ್ ಇವತ್ತು ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡಿದ್ದಾರೆ, ಆ, ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿ ಚಾಮರಾಜನಗರವನ್ನ ಮಾಡಲಿಕ್ಕೆ. ಹಾಗೆ ಇಲ್ಲಿ ಹಲವಾರು ಎಲ್ಲ ಜನರು ಕೂಡ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಒಂದೇ ಮಾತು ಹೇಳೋದು, ಯಾಕೆಂತಂದ್ರೆ ಹದಿನೆಂಟು ವರ್ಷದ ಒಳಗಡೆ ಯಾರಿಗೂ ಕೂಡ ಆ, ಒಂದು ಮದುವೆ ಆಗಲಿ ಆ ಥರ ಮಾಡಿದ್ರೆ.
ಮುಖ್ಯವಾಗಿ ಹೆಣ್ಣು ಮಕ್ಕಳು ಮತ್ತೆ ಬೇರೆ ಎಲ್ಲ ಮಕ್ಕಳು, ಟೀಚರ್ಸ್ ಎಲ್ಲರೂ ಕೂಡ ತಮಗೆ ಉಂಟಾಗ್ತಕ್ಕಂತಹ ಆ, ಏನ್ ಯ- ಯಾವುದೇ ಸಮಸ್ಯೆಗಳನ್ನ ಅದರಲ್ಲಿ ಬರೆದು ಹಾಕ್ಬೋದು. ಅದರಲ್ಲಿ ಮುಖ್ಯ ಲಕ್ಷಣ ಏನಪ್ಪಾ ಅಂತಂದ್ರೆ, ಯಾರು ಬರೆದಾಕ್ತಿದ್ದಾರೆ ಅವರು ತಮ್ಮ ಐಡೆಂಟಿಟಿಯನ್ನ, ಹೆಸರು ವಿಳಾಸವನ್ನ ಹೇಳಬೇಕಾದ ಅಗತ್ಯ ಇಲ್ಲ. ಬರೀ ಅವರಿಗೆ ಉಂಟಾಗ್ತಕ್ಕಂತಹ ಸಮಸ್ಯೆಯನ್ನ ಅದರಲ್ಲಿ ಹೇಳ್ಕೊಂಡ್ರೆ ಅದನ್ನ ಪರಿಹಾರ ಮಾಡಲಿಕ್ಕೆ ಪೊಲೀಸ್ ಇಲಾಖೆ ಸದಾ ಸಿದ್ಧವಾಗಿದೆ. ಏನ್ ಕಳೆದ ನವೆಂಬರ್ ಇಂದ ನಾವು ಈ ಕಾರ್ಯಕ್ರಮವನ್ನ ಪ್ರಾರಂಭಿಸಿದ್ವಿ. ಅದರಲ್ಲಿ ಈಗಾಗಲೇ ಮುನ್ನೂರ ಹದಿನೈದು ಸಮಸ್ಯೆಗಳು, ದೂರುಗಳು ನಮ್ಮ ದೂರು ಪೆಟ್ಟಿಗೆನಲ್ಲಿ ದಾಖಲಾಗಿತ್ತು. ಆ ಎಲ್ಲ ಸಮಸ್ಯೆಗಳನ್ನ ಸರಿಯಾದ ರೀತಿನಲ್ಲಿ ಸಾಲ್ವ್ ಮಾಡಿದ್ವಿ. ಮತ್ತೆ ಯಾರು ಮಾಹಿತಿಯನ್ನ ಕೊಟ್ಟಿದ್ರು ಅವರ ಮಾಹಿತಿ ಎಲ್ಲೂ ಕೂಡ ಹೊರಗಡೆ ಬಂದಿಲ್ಲ. ಮತ್ತೆ ಅವರನ್ನ ಪೊಲೀಸ್ ಇಲಾಖೆ ಹೋಗಿ ಮತ್ತೆ ಸಂಪರ್ಕಿಸಿಲ್ಲ, ನಿಮ್ ಏನ ಹೆಚ್ಚಿನ ಇಲಾಖೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿ. ಆ ಹಿನ್ನೆಲೆಯಲ್ಲಿ ಧೈರ್ಯವಾಗಿ ಎಲ್ಲರೂ ಕೂಡ ಈ ಸೌಲಭ್ಯವನ್ನ ಬಳಸ್ಕೊಳ್ಳಿ ಅಂತ ಮತ್ತೊಮ್ಮೆ ಹೇಳ್ತಾ, ಹಾ ಆ ಅದರ ಒಂದು ಹಿರಿಮೆಯನ್ನ ಸಾಧಿಸಬೇಕು ಅನ್ನೋ ಉದ್ದೇಶದಲ್ಲಿ ಇವತ್ತು ಏನು ವಾಕಥಾನ್ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಸಂಪೂರ್ಣ ಸಹಕಾರವನ್ನ ನಾವು ನೀಡ್ತಾ ಇದ್ದೇವೆ. ಈಗಾಗಲೇ ಮೇಡಮ್ ಮತ್ತೆ ಸರ್ ಕೂಡ ಹೇಳಿದ್ದಾರೆ, ಬಾಲ್ಯ ವಿವಾಹ ಹೇಗೆ ಸಮಾಜಕ್ಕೆ ಒಂದು ಕಳಂಕದ ರೀತಿನಲ್ಲಿ, ಅಂದ್ರೆ ಪೂರ್ತಿಯಾಗಿ ಆ ಹದಿನೆಂಟು ವರ್ಷಕ್ಕಿಂತ ಕೆಳಗಿರುವ ಮಕ್ಕಳನ್ನ ನಾವು ಮಕ್ಕಳು ಅಂತ ಕರಿತೀವಿ. ಮಕ್ಕಳನ್ನ ಮಕ್ಕಳಾಗೆ ಮಕ್ಕಳ.
ತುಂಬಾ ವಿಶೇಷ ದಿನ ಇವತ್ತು. ಸ್ವಲ್ಪ ವಾಲ್ಯೂಮ್ ಕೂಡ ಇನ್ಕ್ರೀಸ್ ಮಾಡಿ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆರಕ್ಷಕ ಇಲಾಖೆ, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಬೆಂಗಳೂರು, ವಿವಿಧ ಇಲಾಖೆಗಳು, ವಿವಿಧ ಸಂಘ ಸಂಸ್ಥೆಗಳು, ಗಣೇಶ್ ರಾವ್ ಸರ್ ಕೂಡ ಬಂದು ಸೇರ್ಕೊಂಡಿದ್ದಾರೆ. ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು, ವೈದ್ಯರು, ಪೊಲೀಸ್ ಅಧಿಕಾರಿಗಳು, ಮಾಧ್ಯಮ ಮಿತ್ರರು, ಪ್ರತಿಯೊಬ್ಬರು, ಎಲ್ಲ ಅಧಿಕಾರಿಗಳು, ಸ್ಟೂಡೆಂಟ್ಸ್ ಕೂಡ ಇವತ್ತು ಬಂದಿದ್ದಾರೆ. ಏನೋ ವಾಕೆಥಾನ್ ಅಂತ ಜನರಲಿ ಏಡ್ಸ್ ಅವೇರ್ನೆಸ್ ಇರ್ಬೋದು, ಟಿ ಬಿ ಅವೇರ್ನೆಸ್ ಇರ್ಬೋದು, ಅದಕ್ಕೆ ನಾವು ಪ್ರತಿ ಸತಿ ವಾಕೆಥಾನ್ ಎಲ್ಲ ಮಾಡ್ತಾ ಇರ್ತೀವಿ. ಪ್ರಪ್ರಥಮ ಬಾರಿಗೆ ವೆಂಕಟೇಶ್ ಸರ್ ಅವರ ಒಂದು ಆಶಯದ ಮೇರೆಗೆ ಚಾಮರಾಜನಗರ ಜಿಲ್ಲೆನಲ್ಲಿ ಚೈಲ್ಡ್ ಫ್ಯಾ ಮ್ಯಾರೇಜ್ ಫ್ರೀ ಡಿಸ್ಟ್ರಿಕ್ಟ್, ಬಾಲ್ಯ ವಿವಾಹ ಮುಕ್ತ ಜಿಲ್ಲೆ ಅಂತ ಮಾಡಬೇಕು ಅಂತ ಈಗಾಗಲೇ ಮಾರ್ಚ್ ಎಂಟನೇ ತಾರೀಕು ಇಂಟರ್ನ್ಯಾಷನಲ್ ವಿಮೆನ್ಸ್ ಡೇ, ವಿಶ್ವ ಮಹಿಳಾ ದಿನಾಚರಣೆ ಏನಿತ್ತು ಅವತ್ತಿನ ದಿನ ಕೂಡ ನಾವು ನಮ್ಮ ಜಿಲ್ಲೆನಲ್ಲಿ ಚಾಲನೆ ಮಾಡಿದ್ದೇವೆ. ನವೆಂಬರ್ ಹದಿನಾಲ್ಕನೇ ತಾರೀಕೆ ಮಕ್ಕಳ ದಿನಾಚರಣೆ ಬರುತ್ತೆ. ಅಷ್ಟರಲ್ಲಿ ನಾವು ನಮ್ಮ ಜಿಲ್ಲೆನಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ, ಪ್ರತಿಯೊಂದು ಹೋಬಳಿನಲ್ಲಿ.
ಇಷ್ಟೊಂದು ಮುಂದುವರೆದ ದೇಶದಲ್ಲಿ ಇನ್ನೂ ಜೀವಂತವಾಗಿರೋದು ನಾವು ನೋಡ್ತಾ ಇದ್ದೀವಿ. ನಾನು ನಿನ್ನೆ ಒಂದು ಗ್ರಾಮ ಪಂಚಾಯತಿಗೆ ಹೋಗಿದ್ದೆ. ಇನ್ನು ಎಷ್ಟು ನಾವು ಎಷ್ಟು ಪ್ರಚಾರ ಮಾಡಿ ಎಷ್ಟು ಕಾನೂನು ಕ್ರಮಗಳನ್ನು ತೆಗೆದುಕೊಂಡ್ರು ಕೂಡ ಇನ್ನು ಎಷ್ಟು ಜನರು ಎಷ್ಟೊಂದು ಬುದ್ಧಿವಂತಿಕೆಯಿಂದ ಚೈಲ್ಡ್ ಮ್ಯಾರೇಜ್ ಮಾಡ್ತಾ ಇದ್ದಾರೆ ಅಂತಂತಂದ್ರೆ, ಒಂದು ಗ್ರಾಮನ ಹೋಗಿದೆ, ಒಂದು ಐದು ಕುಟುಂಬದಲ್ಲಿ ಮದುವೆ ಆಗಿದೆ, ಹುಡುಗ ಅವ್ರ ಮನೇಲಿದ್ದಾನೆ, ಹುಡುಗಿ ಇವ್ರ ಮನೇಲಿದ್ದಾರೆ. ಹಬ್ಬ ಹರಿದಿನಗಳು ಬೇರೆ ಬೇರೆ ದಿನಗಳಲ್ಲಿ ಮನೆಗೆ ಬಂದು ಹೋಗುವಂತ ಒಂದು ಚಾಳಿ ಇನ್ನೂ ಕೂಡ ಜನರು ಇಟ್ಕೊಂಡಿದ್ದಾರೆ. ನೋಡಿ, ತುಂಬಾ ನೋವಾಯ್ತು ನನ್ಗೆ. ಐದು ಕುಟುಂಬದ ಮಕ್ಕಳನ್ನ ಕರೆದು ಅವ್ರ ಕೌನ್ಸಿಲಿಂಗ್ ಮಾಡಿ ಮತ್ತೆ ಅದಕ್ಕೆ ಕ್ರಮ ತಗೊಳ್ಳಿಕ್ಕೆ ನಾವು ಗ್ರಾಮ ಪಂಚಾಯತಿಗೆ ಮಾತಾಡಿ ಬಂದಿದ್ದೀವಿ. ಸೊ ಇಂಥ ಒಂದು ಬುದ್ಧಿವಂತಿಕೆಯಿಂದನೂ ಕೂಡ ಜನರು ಇವತ್ತು ಒಂದು ಬಾಲ್ಯವನ್ನು ಮಾಡುವಂತ ಒಂದು ಪದ್ಧತಿಯನ್ನ ಜನರು ಇಟ್ಕೊಂಡಿದ್ದಾರೆ. ಸೊ ನಾವು ತುಂಬಾ ತಳಮಟ್ಟದಿಂದ ನಾವು ಅದನ್ನ ತೊಡೆದು ಹಾಕ್ಲೇಬೇಕು ಅಂತಂತಂದ್ರೆ ಒಂದು ಹೆಚ್ಚಿನ ಪ್ರಚಾರ ಅಗತ್ಯ ಇದೆ. ಜನರಿಗೆ ಜನಜಾಗೃತಿ ಬಹಳ ಅತ್ಯಂತ ಅಗತ್ಯ ಇದೆ. ಈ ಜನಜಾಗೃತಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಶ್ರೀಮತಿ ಶಿಲ್ಪನಾಗ್ ಅವ್ರ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು. ಚಾಮರಾಜನಗರ ಜಿಲ್ಲೆಯನ್ನ ನಾವು ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿ ಘೋಷಣೆ ಮಾಡ್ಬೇಕಂತಂತೇಳಿ ಒಂದು ಒಳ್ಳೆಯ ಕಾರ್ಯಕ್ರಮ ಅಂಗವಾಗಿ ಒಂದು ಕಾರ್ಯಕ್ರಮ ನಾವು ಆಲ್ರೆಡಿ ಮಾತಾಡಿದ್ವಿ. ನಾವು ಮಾನ್ಯ ಹೈಕೋರ್ಟ್ ನ್ಯಾಯಮೂರ್ತಿಗಳ ಮುಖಾಂತರ ಮಾರ್ಚ್ ತಿಂಗಳದಕ್ಕೆ ಚಾಲನೆ ಕೊಟ್ಟು ನಿರಂತರವಾಗೂ ಕೂಡ ನಾವು ಮಾರ್ಚ್ ತಿಂಗಳಿನಿಂದ ಗ್ರಾಮ ಪಂಚಾಯತಿ ಹಂತ, ತಾಲೂಕು ಹಂತ, ವಿವಿಧ ಹಂತಗಳಲ್ಲಿ ಎಲ್ಲ ಅಧಿಕಾರಿಗಳು ಜನವಾಗಿ, ದೈಹಿಕವಾಗಿ ಸಮಾಜದಲ್ಲಿ ಎಲ್ಲ ಸ್ಥಾನಮಾನಗಳಿಂದ ಕೊರತೆ ಆಗುತ್ತೆ. ಬೇರೆ ಬೇರೆ ಸಮಸ್ಯೆಗಳಿಗೆ ಅದು ಕೊಂಡಿ ಆಗುತ್ತೆ. ಟ್ರಾಫಿಕಿಂಗ್ ಇರ್ಬೋದು, ಮತ್ತೆ ಮಕ್ಕಳ ಅಬ್ಯೂಸ್ ಇರ್ಬೋದು, ಮಕ್ಕಳ ಬೇರೆ ಬೇರೆ ಸಮಸ್ಯೆಗಳಿಗೆ ಇದು ಮೂಲ ಕೊಂಡಿನೇ ಚೈಲ್ಡ್ ಮ್ಯಾರೇಜ್. ಮಕ್ಕಳ ಶಿಕ್ಷಣ ಅದು ಕುಂಠಿತ ಆಗುವಂಥದ್ದು, ಅವ್ರಿಗೆ ವಯಸ್ಸು ಕಡಿಮೆ ಆಗುವಂಥದ್ದು, ಅನಾರೋಗ್ಯ ಉಂಟಾಗುವಂಥದ್ದು, ಎಲ್ಲ ಸಮಸ್ಯೆಗಳಿಗೂ ಮೂಲನೇ ಚೈಲ್ಡ್ ಮ್ಯಾರೇಜ್ ಆಗಿರೋದ್ರಿಂದ ಈ ಒಂದು ಬಾಲ್ಯ ವಿವಾಹ ಪದ್ಧತಿಯನ್ನು ತೊಡೆದು ಹಾಕ್ಲಿಕ್ಕೆ ನಮ್ಮ ಚಾಮರಾಜನಗರ ಜಿಲ್ಲಾ ಆಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ, ಜಿಲ್ಲಾ ಪಂಚಾಯತು ಮತ್ತು ಎಲ್ಲ ವಿಲ ವಿವಿಧ ಇಲಾಖೆಗಳ ಅಧಿಕಾರಿಗಳು ಬಹಳ ಉತ್ಸುಕದಿಂದ ಇವನ್ನು ನಾವು ಮೆಟ್ಟಿ ನಿಲ್ತೀವಿ, ಈ ಪದ್ಧತಿಯನ್ನು ತೊಡೆದು ಹಾಕ್ತೀವಿ ಅಂತಂತ ಮುಂದೆ ಬಂದಿದ್ದಾರೆ. ಹಾಗಾಗಿ ನಾನು ನಾನು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಪರವಾಗಿ ನಾನು ಇಡೀ ಸಮಸ್ತ ಎಲ್ಲ ಅಧಿಕಾರಿಗಳು, ಜನರಿಗೆ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತಾ ಈ ಒಂದು ಯಶಸ್ವಿ ಆಗಲಿ. ನವೆಂಬರ್ ಹದಿನಾಲ್ಕನೇ ತಾರೀಕಷ್ಟರಲ್ಲಿ ಏನು ನೂರ ಮೂವತ್ತು ಗ್ರಾಮ ಪಂಚಾಯಿತಿ ಇದೆ, ನೂರ ಮೂವತ್ತು ಗ್ರಾಮ ಪಂಚಾಯಿತಿಗಳನ್ನು ಕೂಡ ನಾವು ಬಾಲ್ಯ ವಿವಾಹ ಮುಕ್ತ ಪಂಚಾಯಿತಿಗಳಂತ ಘೋಷಣೆ ಮಾಡಿ ಈ ಜಿಲ್ಲೆಯನ್ನು ನಾವು ಮುಕ್ತ ಜಿಲ್ಲೆ ಅಂತ ಘೋಷಣೆ ಮಾಡಲಿಕ್ಕೆ ನಾವು ಅವಿರತ ಶ್ರಮ ಪಡೋಣ. ಎಲ್ಲರ ಸಹಕಾರ ಇರಲಿ, ಇದಕ್ಕೆಲ್ಲರೂ ಸ್ಪಂದಿಸಲಿ ಅಂತಂತೇಳಿ ನಾ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ.
ಗಣೇಶ್ ರಾವ್ರವರು ನಮ್ಮ ಈ ಒಂದು ವಾಕ್ಥಾನ್ ಕಾರ್ಯಕ್ರಮಕ್ಕೆ ಆಗಮಿಸಿ ಚಾಮರಾಜನಗರ ಜಿಲ್ಲೆಯನ್ನ ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿ ಮಾಡಲು ನಾನು ಕೂಡ ನಿಮ್ಮೊಟ್ಟಿಗೆ ಕೈ ಜೋಡಿಸ್ತೀನಿ ಅಂತೇಳಿ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೆ ಜಿಲ್ಲಾಡಳಿತ ಪರವಾಗಿ, ಚಾಮರಾಜನಗರ ಜಿಲ್ಲೆಯ ಪರವಾಗಿ, ಅವರು ನಮ್ಮ ತವರು ಜಿಲ್ಲೆಯವರು, ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ನಮ್ಮ ರಾಷ್ಟ್ರೀಯ ಕ್ರೀಡಾಪಟು ಆದಂತಹ ಡಿಸ್ಕಸ್ ಥ್ರೋ ಅಭಿಜಿತ್, ಅಂತಾರಾಷ್ಟ್ರೀಯ ಖೋ ಖೋ ಆಟಗಾರ್ತಿಯಾದಂತಹ ಕುಮಾರಿ ಚೈತ್ರರವರು ಕೂಡ ಹಾಜರಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ವಾಕ್ಥಾನ್ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದಾರೆ.
ಹಾಗೆ ನಮ್ಮ ಕಲಾವಿದರ ವಿಷಯ ಬಂದಾಗ ಇಡೀ ವಿಶ್ವದಲ್ಲೇ ಎಲ್ಲ ಪಾತ್ರಗಳು ಮಾಡಿರ್ತಕ್ಕಂಥ ಕಲಾವಿದ ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮ ಜಿಲ್ಲೆಯವರು ಅಂತ ಹೇಳೋದಕ್ಕೆ ಹೆಮ್ಮೆ ಪಡುತ್ತೆ. ಹಾಗೆ ನೇತ್ರದಾನ ವಿಷಯಕ್ಕೆ ಬಂದಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಕೈಗೊಂಡಂತಹ ಕಾರ್ಯಕ್ರಮಗಳು ಇವತ್ತು ಇಡೀ ವಿಶ್ವದಲ್ಲಿ ಮೆಚ್ಚುಗೆಯನ್ನ ಗಳಿಸಿದೆ. ಹಾಗೆ ಇವತ್ತು ಸಮಾಜಮುಖಿ, ದಕ್ಷ, ಪ್ರಾಮಾಣಿಕ ಅಧಿಕಾರಿ ಶ್ರೀಮತಿ ಶಿಲ್ಪಾ ನಾಗ್ ಅವರು ಈ ಒಂದು ಸಮಾಜಮುಖಿ ಕಾರ್ಯವನ್ನು ಕೈಗೆತ್ತಿಕೊಂಡು ಜನಸಾಮಾನ್ಯರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸೋದಕ್ಕೆ ನಮ್ಮ ಚಾಮರಾಜ ಚಾಮರಾಜನಗರ ಜಿಲ್ಲೆಯನ್ನ ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿ ಮಾಡಬೇಕು ಅಂತ ಪಣ ತೊಟ್ಟಿದ್ದಾರೆ. ಅದರ ಜೊತೆಗೆ ಇವತ್ತು ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರಾದ ಶ್ರೀ ವೆಂಕಟೇಶ್ ಅವರು ಮತ್ತೆ ಎಸ್ ಪಿ ಆದ ಶ್ರೀಮತಿ ಡಾಕ್ಟರ್ ಕವಿತಾ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ತಮ್ಮ ಇಡೀ ಪೊಲೀಸ್ ಇಲಾಖೆಯನ್ನ ತೊಡಗಿಸಿದ್ದಾರೆ. ಹಾಗೆ ಸಾರ್ವಜನಿಕರು ಕೂಡ ಈ ಕಾರ್ಯಕ್ರಮದಲ್ಲಿ.